A N M R ನ್ಯೂಸ್ಗೆ ಸ್ವಾಗತ. P V R Silks ನೂತನ ಶೋರೂಮ್ ಜೂನ್ ಇಪ್ಪತ್ತೆಂಟರಂದು ಪ್ರಾರಂಭೋತ್ಸವ. ಈಗಾಗಲೇ ಬೆಂಗಳೂರು ನಗರದ ಚಿಕ್ಕಪೇಟೆಯಲ್ಲಿ ಪ್ರಮುಖ ಸಿಲ್ಕ್ ಶೋರೂಮ್ ಖ್ಯಾತಿ ಪಡೆದಿರುವ P we are silks ಅಂಗಡಿಯ ಮಾಲೀಕರು ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದ ಬಾಗೇಪಲ್ಲಿ ವೃತ್ತದ ಸಮೀಪ ಮತ್ತೊಂದು P we are silk ನೂತನ ಶೋರೂಮನ್ನು ಪ್ರಾರಂಭಿಸುತ್ತಿದ್ದಾರೆ. ಜೂನ್ ಇಪ್ಪತ್ತೆಂಟರಂದು ಶುಕ್ರವಾರದಂದು ಪ್ರಾರಂಭಿಸುತ್ತಿದ್ದು, ಪ್ರಾರಂಭೋತ್ಸವದ ಅಂಗವಾಗಿ ಜೂನ್ ಇಪ್ಪತ್ತೆಂಟರಿಂದ ಆಗಸ್ಟ್ ಹದಿನೈದರವರೆಗೆ ಆಕರ್ಷಕ ಬಹುಮಾನಗಳನ್ನು ಸಹ ನೀಡಲಾಗುತ್ತಿದ್ದು, ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಕೋರಿದ್ದಾರೆ. ನೂತನ ಸಿಲ್ಕ್ ಶೋರೂಮ್ನಲ್ಲಿ ಪುರುಷರಿಗಾಗಿ ರೇಮಂಡ್, ಸಿಯಾರಾಮ್ಸ್, ಆದಿತ್ಯ ಬಿರ್ಲಾ ಖಾದಿ, ಅರವಿಂದ್, ಗ್ವಾಲಿಯರ್, ಗಿನಿ ಸೂಟಿಂಗ್ ಅಂಡ್ ಶರ್ಟಿಂಗ್ ಬಟ್ಟೆ ದೊರೆಯುತ್ತದೆ. ಮಹಿಳೆಯರಿಗಾಗಿ ಇಕ್ಕಟ್ಟು ಪಟ್ಟು, ಶುದ್ಧ ಚಂದೇರಿ, ಕಂಚಿಪಟ್ಟು, ಶುದ್ಧ ಜರಿಕೋಟ್, ಬನಾರಸ್ ಫ್ಯಾನ್ಸಿ, ಶುದ್ಧ ರೇಷ್ಮೆ, ಕುಪ್ಪಾಡಂ ರೇಷ್ಮೆ, ಉಪ್ಪಾಡ ರೇಷ್ಮೆ, ಶುದ್ಧ ಟಿಶ್ಯೂ ರೇಷ್ಮೆ, ಮೈಸೂರು ರೇಷ್ಮೆ, ಟಸ್ಸರ್ ರೇಷ್ಮೆ ಮತ್ತು ಮೊಳಕಾಲ್ಮೂರು ರೇಷ್ಮೆ ಸೀರೆಗಳು ದೊರೆಯುತ್ತದೆ. ಇನ್ನು ನೂತನ ಮಳಿಗೆಯಲ್ಲಿ ಮಕ್ಕಳು ಸೇರಿದಂತೆ ದೊಡ್ಡವರಿಗೆ ವಿವಿಧ ಆಕರ್ಷಕ ಡ್ರೆಸ್ಸುಗಳು ಸಹ ಲಭ್ಯವಾಗಿದೆ. ಇದರ ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್, ಸೌಂದರ್ಯಕ ವಸ್ತುಗಳು ಮತ್ತು ಉತ್ತಮ ಪರ್ಫ್ಯೂಮ್ ಸಹ ಸಿಗುತ್ತದೆ. P we are silk ನೂತನ ಮಳಿಗೆ ಪ್ರಾರಂಭೋತ್ಸವದ ಕೊಡುಗೆಯಾಗಿ ಎರಡು ಸಾವಿರದ ಐನೂರು ಮೇಲ್ಪಟ್ಟು ಯಾವುದೇ ಉಡುಪುಗಳನ್ನು ಖರೀದಿಸಿದರೆ ಡಿನ್ನರ್ ಸೆಟ್ ಉಚಿತ. ಐದು ಸಾವಿರ ಮೇಲ್ಪಟ್ಟು ಖರೀದಿಸಿದವರಿಗೆ ಆರು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ತವ ಉಚಿತ. ಹತ್ತು ಸಾವಿರ ಮೇಲ್ಪಟ್ಟು ಖರೀದಿಸಿದವರಿಗೆ ಹನ್ನೆರಡು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ಒಂದು ಕೆಟಲ್ ಉಚಿತ. ಇಪ್ಪತ್ತು ಸಾವಿರ ರು ಮೇಲ್ಪಟ್ಟು ಖರೀದಿಸಿ ಖರೀದಿಸಿದವರಿಗೆ ಇಪ್ಪತ್ತೆರಡು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ಐದು ಲೀಟರ್ ಕುಕ್ಕರ್ ಉಚಿತ. ಮೂವತ್ತು ಸಾವಿರ ರು ಮೇಲ್ಪಟ್ಟು ಖರೀದಿಸಿದವರಿಗೆ ಮೂವತ್ತೈದು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ಒಂದು ಮಿಕ್ಸಿ ಉಚಿತ. ನಲವತ್ತು ಸಾವಿರ ರು ಮೇಲ್ಪಟ್ಟು ಖರೀದಿಸಿದವರಿಗೆ ಐವತ್ತು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ಒಂದು ಮಿಕ್ಸಿ ಉಚಿತ. ಐವತ್ತು ಸಾವಿರ ರು ಮೇಲ್ಪಟ್ಟು ಖರೀದಿಸಿದವರಿಗೆ ಐವತ್ತು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ಒಂದು ಗ್ಯಾಸ್ ಸ್ಟವ್. ಎಪ್ಪತ್ತೈದು ಸಾವಿರ ರು ಮೇಲ್ಪಟ್ಟು ಖರೀದಿಸಿದವರಿಗೆ ಒಂದು ಗ್ರಾಂ ಚಿನ್ನ ಅಥವಾ ಒಂದು ವೆಟ್ ಗ್ರೈಂಡರ್. ಒಂದು ಲಕ್ಷ ರು ಮೇಲ್ಪಟ್ಟು ಖರೀದಿಸಿದವರಿಗೆ ತೊಂಬತ್ತು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ಒಂದು ಪಾಯಿಂಟ್ ಐದು ಗ್ರಾಂ ಚಿನ್ನವನ್ನು ನೀಡಲಾಗುವುದು.
ಒಂದೂವರೆ ಲಕ್ಷ ರು ಮೇಲ್ಪಟ್ಟು ಖರೀದಿಸಿದವರಿಗೆ ನೂರ ಐವತ್ತು ಗ್ರಾಂ ಬೆಳ್ಳಿ ಕಾಯಿನ್ ಅಥವಾ ಎರಡು ಗ್ರಾಂ ಚಿನ್ನವನ್ನು ನೀಡಲಾಗುವುದು. ಎರಡೂವರೆ ಲಕ್ಷ ರು ಮೇಲ್ಪಟ್ಟು ಖರೀದಿಸಿ ಖರೀದಿಸಿದವರಿಗೆ ಮೂರು ಗ್ರಾಂ ಚಿನ್ನ ಅಥವಾ ಫ್ರಿಡ್ಜ್ ನೀಡಲಾಗುವುದು. ಗ್ರಾಹಕರು ನೂತನ ಮಳಿಗೆ ಪಿ we are ಸಿಲ್ಕ್ಸ್ಗೆ ಅಂಗಡಿಗೆ ಒಮ್ಮೆ ಭೇಟಿ ನೀಡಿ ಖರೀದಿ ಮಾಡಿದ ಹಣಕ್ಕೆ ಸಿಗುವ ಉಚಿತ ಬಹುಮಾನಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಹದಿನೈದರವರೆಗೂ ಪಡೆಯುವಂತೆ ಕೋರಲಾಗಿದೆ.